मैं उनसे निवेदन करूंगा कि आप इस सभा को संबोधित करें।
बोलो भारत माता की, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್. ಪೆಟ್ರೋಲ್ ಖಾಲಿ ಆದಂಗ ಕಾಣತ್ತ, ಚಳಿ ಬಿ ಆಗ್ಲತ್ತ.
ನೋಡ್ರಿ ಹುಚ್ಚ. ಸನ್ಮಾನ ಮಾಡ್ತಾನಂತ ಅವ್ರಿಗೆ.
ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಜನಜಾಗೃತಿ ಸಮಾವೇಶಕ್ಕೆ ವೇದಿಕೆ ಮೇಲಿದ್ದಂತ ಅಧ್ಯಕ್ಷತೆ ಸ್ಥಾನ ವಹಿಸಿದ ಮಹೇಶ್ ಶಾಗಂಜ್ ಅವರೇ, ವಿಶೇಷ ಭಾಷಣ ಕಾರ್ಯ ಆಗಮಿಸಿದ ಕುಮಾರಿ ರಾಜೇಶ್ವರ್ ಮೋರೆ ಅವರೇ, ವಿಜಯ್ ಕುಮಾರ್ ಸಾಲಿಮನಿ ಅವರೇ, ದಸ್ತಗೀರ್ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವ ಮಾರುತಿ ಬೌದ್ಧ ಅಣ್ಣವರೇ, ಅನಿಲ್ ಬೆಲ್ದಾರ್ ಅಣ್ಣವರೇ, ರಮೇಶ್ ಡಾಕುಳ್ಕಿ ಅಣ್ಣವರೇ, ಬಾಬು ಪಾಸ್ವಾನ್ ಅಣ್ಣವರೇ, ದೀನೆ ಅಣ್ಣವರೇ, ಕಾರ್ಯಕ್ರಮದ ಆಯೋಜಕರು, ಅಧ್ಯಕ್ಷರು, ಆತ್ಮೀಯ ನನ್ನ ಸಹೋದರಾದ ಶಿವಕುಮಾರ್ ತುಂಗಾ ಅವರೇ, ಇನ್ನೋರ್ವ ಸ್ವಾಗತ ಮಾಡಿದಂತ ನವಯುವಕ ಒಳ್ಳೇದಾಗಿ ಬೆಳೀತಾ ಇರುವ ವಿಷ್ಣುವರ್ಧನ್ ವಾಲ್ದೊಡ್ಡಿ ಅವರೇ, ಅಂಬಾದಾಸ್ ಗಾಯಕ್ವಾಡ್ ಅವರೇ, ಸಂದೀಪ್ ಕಾಟೆ ಅವರೇ, ನಮ್ಮ ದಿವ್ಯ ಸಾನ್ನಿಧ್ಯ ವಹಿಸಿದ ಅಣದೂರ್ನ ಪೂಜ್ಯ ಬಂತೆ ಸಂಘರಕ್ಷಿತ ವೈಶಾಲಿ ನಗರ ಅವರ ಪಾದಕ್ಕೆ ನಮಸ್ಕರಿಸಿ, ಎದುರು ಕುಂತಂತ ಎಲ್ಲ ಸಮಾಜದ ಮುಖಂಡರೇ, ಮಾಧ್ಯಮದ ಮಿತ್ರರೇ, ಇವತ್ತಿನ ದಿನ ಇಡೀ ನಮ್ಮ ದೇಶಕ್ಕೆ ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಂತ ದಿನ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತಿನ ದಿನ ಸಂವಿಧಾನ ಜಾರಿಯಾದ ದಿನ, ನಮ್ಮ ದೇಶಕ್ಕೆ ಒಂದು ಹಬ್ಬ, ಆಡಳಿತ ಯಂತ್ರಕ್ಕೆ. ಯಾವ ತರ ಈಗ ತಾನೇ ನಮ್ಮ ಸಾಲಿಮನಿಯವರು ಹೇಳಿದ್ರು, ಸಂವಿಧಾನ ರಚನೆ ಮಾಡೋ ಹೊತ್ತಿಗೆ ಯಾರ್ಯಾರ ದೇವ್ರ ಹೆಸರು ಇಕ್ಬೇಕು, ಆ ಸಮಾಜದವ್ರು ಆ ದೇವ್ರ ಇಕ್ಕಂದ್ರು, ಈ ಸಮಾಜ ಇವ್ರು ದೇವ್ರ ಇಕ್ಕಂದ್ರು, ಮತ್ತೊಬ್ಬರು ಮತ್ತೊಬ್ಬರು ಸಮಾಜ ಇಕ್ಕಂದ್ರು. ಯಾವ ತರ ಎಲ್ಲಾ ಸಮಾಜಗಳಿಗೆ ಹೆಂಗೆ ಹಿಂದೂ ಸಮಾಜಕ್ಕೆ ಗೀತಾ ಇದೆ, ಕ್ರಿಶ್ಚಿಯನ್ ಸಮಾಜಕ್ಕೆ ಬೈಬಲ್ ಇದೆ, ಮುಸ್ಲಿಂ ಸಮಾಜ ಕುರಾನ್ ಇದೆ, ಆ ಸಮಾಜಕ್ಕೊಂದು ಗ್ರಂಥ ಇದ್ರೆ ಇಡೀ ನಮ್ಮ ದೇಶಕ್ಕೆ ಒಂದೇ ಗ್ರಂಥ, ಒಂದು ಆಡಳಿತ ಗ್ರಂಥ ಕೊಟ್ಟಿರುವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಸಂವಿಧಾನ ಅಂತ ಅತಿ ನಾವು ಹೆಮ್ಮೆಲಿಂದ ಹೇಳಕ್ ಇಷ್ಟಪಡ್ತೀನಿ. ಅದೆಲ್ಲ ಒಂದು ಜಾತಿ ಸೀಮಿತಿಗೆ, ಧರ್ಮಕ್ಕೆ ಸೀಮಿತ ಆದಂತ ಒಂದು ಸಂವಿಧಾನ ಇದಿರ್ಬೋದು, ಇದೇನು, ಬಟ್ ಆಡಳಿತ ಯಂತ್ರ. ಈಗ ನಾನು ಶಾಸಕನಾಗಿದ್ದೀನಿ, ಸಾಕಷ್ಟು ಜನ ವೇದಿಕೆ ಮೇಲೆ ಇದ್ದಾರೆ, ಒಳ್ಳೆ ಒಳ್ಳೆ ಸ್ಥಾನದಲ್ಲಿದ್ದಾರೆ. ಅದಕ್ಕೆ ಕಾರಣಕರ್ತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಸಂವಿಧಾನ ಬರಿತಿಲ್ಲ ಅಂದ್ರೆ ನಾ ಇಲ್ಲಿ ಶಾಸಕನೂ ಆಗ್ತಿಲ್ಲ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗ್ತಿಲ್ಲ, ಎಷ್ಟೋ ಜನ ಅಧಿಕಾರಿಗಳು ಆಗ್ತಿಲ್ಲ, ಎಷ್ಟೋ ಜನ ಪ್ರೈಮ್ ಮಿನಿಸ್ಟರ್, ಸಿ ಎಂ ಆಗ್ತಿಲ್ಲ, ರಾಷ್ಟ್ರಪತಿ ಕೂಡ ಆಗ್ತಿಲ್ಲ. ನಮ್ಮ ಸಂವಿಧಾನ ಸೂರ್ಯ ಚಂದ್ರ ಇರುವವರೆಗೆ ಯಾವ ತರ ಇದೆ ಆ ತರ ನಮ್ಮ ದೇಶದಲ್ಲಿ ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಕೊಂಡಟ್ಟ ಸಂವಿಧಾನ ಅದೇ ತರ ಇರ್ತದೆ. ಯಾ ನನ್ನ ಮಗನ್ಲಿಂದ ಅದು ಕಳೆಯಾಡ್ಸ್ಲಿಕ್ಕಾಗಲ್ಲ ಅಂತ ಘಂಟಾಘೋಷವಾಗಿ ಈ ವೇದಿಕೆಯಲ್ಲಿ ಹೇಳಕ್ ಇಚ್ಛ ಪಡ್ತೀನಿ. ಯಾಕಂದ್ರೆ ನಾವು ಆಡಳಿತ ಅಂತ ಡೇ ಟು ಡೇ ನಮ್ಗೆ ಎಲ್ಲದರಲ್ಲಿ ಹೆಲ್ಪ್ ಆಗ್ತದೆ ಸಂವಿಧಾನ. ಬಹಳಷ್ಟು ಎರಡು ವರ್ಷ ಕಷ್ಟ ತಗೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ತಂಡದ ಜೊತೆ ಸಂವಿಧಾನ ರಚನೆ ಮಾಡಿದ್ದಾರೆ. ಯಾರೋ ಒಂದಿಬ್ಬರಲ್ಲಿ ಮಾತಾಡೋದ್ರಿಂದ ಏನಾಗಲ್ಲ. ನಾವು ಡಾಕ್ಟರ್ ಬುದ್ಧವ್ರು ಅದೇ ಹೇಳ್ಯಾರ, ಯಾವಾಗ್ಲೂ ಮಾತಾಡೋ ಹೊತ್ತಿಗೆ ಅವ್ರ ಎದುರಲ್ಲೇ ಇದೆ ವಾಕ್ಯದಲ್ಲಿ, ಅರೆ ಮನಸ್ಸು ಮನಸ್ಸು ಬಾಳ, ಯಾರ ಬಗ್ಗೆ ಕೆಟ್ಟದ್ ಮಾತಾಡಬೇಡ, ನಾನ್ ಬೇಡ, ಅಹಂಕಾರ ಬಿಡಬೇಕು, ಇವೆಲ್ಲ ಭಗವಾನ್ ಬುದ್ಧವ್ರದ್ದು ಆ ಮಾತಿನಲ್ಲಿದೆ. ಸಾಧ್ಯ ಆದಷ್ಟು ನಾವು ಸಂವಿಧಾನ ಬಗ್ಗೆ ಇನ್ನ ರಚನೆ ಓದಬೇಕು. ಇನ್ನು ಕ್ಲೋ ಏನು ಹೇಳಿದ್ರು ನಮ್ಮ ಮೂಲಿ ಮನೆಯವರು, ಒಳ್ಳೆ ರೀತಿಯಲ್ಲಿ ಇನ್ನೊಂದಿನ ಒಂದು ಜಾಗೃತಿ ಸಮಾವೇಶ ಸಿಕ್ಬೇಕು, ಅದ್ರ ಬಗ್ಗೆ ಜನರಿಗೆ ಇನ್ನ ತಿಳುವಳಿಕೆ ಕೊಡಬೇಕು, ಒಳ್ಳೇದು ಹೇಳಿದ್ರು. ಆತರ ನಾವು ಕೂಡ ಅಂತ ಇದ್ದಾಗ, ಕ್ಲೋಸ್ ಡೋರ್ ಇದ್ದಾಗ ದಯವಿಟ್ಟು ಕರಿಬೇಕು. ನಾವು ಕೂಡ ಸ್ವಲ್ಪ knowledge, half knowledge dangerous, full knowledge ನಾವು ತಗೋಬೇಕು. ಅದ್ರ ಬಗ್ಗೆ ನಮ್ಮ ಜನರು ತಗೋಬೇಕು, ಸಮಾಜ ಜನ ತಗೋಬೇಕು. ಇದನ್ನ ನಾವೆಲ್ಲರೂ ಮಾಡೋಣ. ಯಾಕಂದ್ರೆ ಇಡೀ ನಮ್ಮ ವಿಶ್ವದಲ್ಲಿ ಅಮೇರಿಕ ಇದೆ, ರಷ್ಯಾ ಇದೆ, ಆಸ್ಟ್ರೇಲಿಯಾ ಇದೆ, ದೊಡ್ಡ ದೊಡ್ಡ ದೇಶ ಇದೆ, ಅಲ್ಲಿ ಸಂವಿಧಾನ ಇದೆ. ಬಟ್ ಅವರೆಲ್ಲರಿಗಿನ್ನ ಸಂವಿಧಾನ ನಮ್ಮ ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನ ಅಂತ ಅತಿ ನಾವು ಹೆಮ್ಮೆಯಲ್ಲಿ ನಾವೆಲ್ಲರೂ ಹೇಳ್ಕೋಬೇಕು ವಿಶ್ವದಲ್ಲಿ. ಇದನ್ನ ನಾವೆಲ್ಲ ಮಾಡ್ಬೇಕಂತ ವಿನಂತಿ ಮಾಡ್ಕೋತೀನಿ. ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಒಂದ್ ನಾಲ್ಕೈದು ಕಿರು, ನನ್ನ ಹತ್ರ ನಾಲ್ಕೈದು ವರ್ಡ್ ಇದೆ, ಅದನ್ನ ನಿಮ್ಗೆ ಓದಿ ತೋರಿಸ್ತೀನಿ. ಅಂಬೇಡ್ಕರ್ ಅಂದ್ರೆ ಶಕ್ತಿ, ಅಂಬೇಡ್ಕರ್ ಅಂದ್ರೆ ಯುಕ್ತಿ, ಅಂಬೇಡ್ಕರ್ ಅಂದರೆ ರಾಷ್ಟ್ರೀಯತೆ, ಅಂಬೇಡ್ಕರ್ ಅಂದರೆ ರಾಷ್ಟ್ರವಾದಿ, ಅಂಬೇಡ್ಕರ್ ಅಂದರೆ ಪ್ರಜಾತಂತ್ರ, ಅಂಬೇಡ್ಕರ್ ಅಂದರೆ ಸಂವಿಧಾನ, ಅಂಬೇಡ್ಕರ್ ಅಂದ್ರೆ ಭಾರತದ ಆತ್ಮ, ಅಂಬೇಡ್ಕರ್ ಅಂದ್ರೆ ಭಾರತದ ಭವಿಷ್ಯ. ಜೈ ಹಿಂದ್, ಜೈ ಅಂಬೇಡ್ಕರ್ ಜಿ.
ಯಾಕಂದ್ರೆ ಅವರು ಡಾಕ್ಟರ್ ಸಾಹೇಬ್ರಿದ್ದಾರೆ, ಯಾವ ಇಂಜೆಕ್ಷನ್ ಕೊಟ್ರೆ ಪೇಷಂಟ್ ಸುಲಭವಾಗಿ ಆರಾಮ ಆಗುತ್ತೆ ಅನ್ನತಕ್ಕಂಥದ್ದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಶಾರ್ಟ್ ಅಂಡ್ ಸ್ವೀಟ್ ಅಲ್ಲಿ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ಈ ಸಂವಿಧಾನ ಬದಲಿಸಲಿಕ್ಕೆ ಯಾರಿಂದ ಸಾಧ್ಯವಿಲ್ಲ ಅನ್ನತಕ್ಕಂಥದ್ದು ಮಾತನ್ನ ಹೇಳಿದ್ದಾರೆ. कोई कहता है मुसलमान खतरे में है, कोई कहता है हिंदू खतरे में है. असल में मजहब का चश्मा उतार कर तो देखो यारो, असल में इस देश का संविधान खतरे में. इस संविधान को बचाने के लिए हम लोग यहाँ पर कटिबद्ध है. ಇವಾಗ ಕೊನೆಯದಾಗಿ ಪೂಜ್ಯ ಭಂತೆ ಅವರಿಂದ ಆಶೀರ್ವಚನ, ಅದಾದ್ಮೇಲೆ ಸಂದೀಪ್ ಕಾಂಟೆ ಅವರಿಂದ ವಂದನ ವಂದನಾರ್ಪಣೆ ಆಗುತ್ತೆ. ದಯವಿಟ್ಟು ಕೇವಲ ಒಂದು ಐದು ನಿಮಿಷದ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ಇವಾಗ ಆಶೀರ್ವಚನ ಪೂಜ್ಯ ಭಂತೆ ಅವರಿಂದ.
ಬುದ್ಧ ಧಮ್ಮ ಸಂಘ ತೀರ್ಥಳಿಗೆ ವಂದಿಸಿ, ಸೊ ಇವತ್ತಿನ ದಿವಸ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ, ಸಂವಿಧಾನ ಜಾರಿಯಾದ ದಿನ ಈ ಒಂದು ಜನಜಾಗೃತಿ ಸಮಾವೇಶಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ಈ ಒಂದು ಎದುರುಗಡೆ ಕುಳಿತಿರುವ ಎಲ್ಲ ಉಪಾಸಕ ಉಪಾಸಕಿಯರೇ, ಸೊ ಭಗವಾನ್ ಬುದ್ಧರು ದೇಹವನ್ನು ತ್ಯಾಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆನಂದ ಬಂತೇಜಿ ಅವರು ಅವರನ್ನ ಕೇಳ್ತಾರೆ, ಭಗವಾನರೇ, ತಾವು ಹೋದ ಮೇಲೆ ನಮ್ಮ ಮಾರ್ಗದರ್ಶನ ಯಾರು ಮಾಡ್ತಾರೆ ನಮಗೆ ಅಂತ. ಅವಾಗ ಭಗವಾನ್ ಬುದ್ಧರು ಹೇಳ್ತಾರೆ, ಆನಂದ, ನಾನು ಹೋದ ಮೇಲೆ ನಿಮಗೆ ಗುರು ಯಾರು ಅಂತಂದ್ರೆ ನಾನು ಬೋಧನೆ ಮಾಡಿರ್ತಕ್ಕಂಥ ಧಮ್ಮವೇ ನಿಮಗೆ ಗುರು ಆಗುತ್ತೆ ಅಂತೇಳಿ ಭಗವಾನ್ ಬುದ್ಧರು ಆನಂದ್ ಬಂತೇಜಿಯವರಿಗೆ ಹೇಳ್ತಾರೆ. ಸೊ ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನ ಬಿಟ್ಟು ಹೋದರೂ ಕೂಡ ಅವರು ಜೀವಂತವಾಗಿದ್ದಾರೆ. ಎಲ್ಲಿಯವರೆಗೆ ಭಾರತ ಸಂವಿಧಾನ ಇರುತ್ತೋ ಅಲ್ಲಿಯವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ತಾರೆ. ಹಾಗಾಗಿ ನಾವು ರಕ್ಷಣೆ ಮಾಡಬೇಕು. ಸಂವಿಧಾನವನ್ನ ಯಾರು ರಕ್ಷಣೆ ಮಾಡ್ತಾರೆ ಅವರಿಗೆ ನಾವು ಸಮರ್ಥನೆಯನ್ನು ಕೊಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಇದೀಗ ಕೊನೆಯದಾಗಿ.